35,000 ಲೋನ್ ಹಾಕಿದ್ದೆ 35,000ಕ್ಕೆ. ಕ್ಲೋಸಿಂಗ್ ಆಗುವಾಗ ಸಮಥಿಂಗ್ 79,757 ಮಿಸ್ಸಸ್ ಒಂದು ಸ್ವಲ್ಪ ಬ್ಲಡ್ ಒಂದು ಸ್ವಲ್ಪ ಇನ್ಫೆಕ್ಷನ್ ಆಗಿ ಮಣಿಪಾಲ TMP hospital ಅಲ್ಲಿ ಅಡ್ಮಿಟ್ ಮಾಡಿದ್ದೆ ಮೊನ್ನೆ 27.
ಹಾ.
ಇಲ್ಲ ಕ್ಲೈಮ್ ಮಾಡಿ ಆಗ್ತದೆ, ಯಾಕಾಗುದಿಲ್ಲ, ಬ್ಲಡ್ ಇನ್ಫೆಕ್ಷನ್ ಇಂದ ಆಗ್ತದೆ ಅಂತ ಅವ್ರು ಇಲ್ಲ ಅಂತೇಳಿ ಮತ್ತೆ ಡಿಸ್ಚಾರ್ಜ್ IP bill ಅಲ್ಲಿ ಹೋಗಿ ಮಾತಾಡಿದಾಗ ನಿಮ್ದು suraksha ಉಂಟಲ್ಲ ಕೇಳಿದ್ರೆ ಹೌದಂತ.
ಹ್ಮ್.
ಯಾಕಂದ್ರೆ ನಾನು suraksha ಕೊಟ್ಟಿದ್ದೆ, ನಂಬರ್ ಇರ್ತದಲ್ಲ, ಅವರು ಸ್ವಿಚ್ ಆಫ್ ಮಾಡಿದ್ರು ಒಬ್ರು, ಇನ್ನೊಬ್ರು ನನ್ನ ನಂಬರ್ ಬ್ಲಾಕ್ ಕ್ಲೈಮ್ ಮಾಡಿ ಅಂತಿದ್ದಾರೆ ಮಣಿಪಾಲಲ್ಲಿ.
ಹೌದೌದು. ಹಾ. ಹಾ. ಹಾ.
ಅದು ಬ್ಲಡ್ ಇನ್ಫೆಕ್ಷನ್ ಆಗಿದ್ದು ಅದರಿಂದ ಅಬಾರ್ಷನ್ ಆಗಿದ್ದು 2ನೇ ತಾರೀಕು ನಿನ್ನೆ ಮಾತಾಡಿದ್ದು ಯಾರ ಹತ್ರ, ಅವ್ರ ಹತ್ರ, ರಾಯ್ ಹತ್ರ.
ಹಾ. ಅಲ್ಲ ಆಯ್ತು, ಹೌದು.
ಇವರು ನಮ್ಗೆ 27ನೇ ತಾರೀಕಿಗೆ ರಿಪೋರ್ಟ್ ಕೊಟ್ಟಿದ್ದಾರೆ, ಇದು ರಿಜೆಕ್ಟ್. ನಮ್ಗಾದ್ರೂ ಇಷ್ಟ ಅಲ್ಲ ಆಗುದು.
ಹೌದು.
ಈಗ ನೀವೇನೋ ಈಗ ಅಡ್ಜಸ್ಟ್ ಮಾಡಿ ಹಾಸ್ಪಿಟಲ್ ಇಂದ ಡಿಸ್ಚಾರ್ಜ್ ಅಂತ ಮಾತ್ರ ಇಡಿ, ಯಾವ ಯಾವ್ದಕ್ಕೆ ಎಷ್ಟೆಷ್ಟು ಕ್ಲೈಮ್ ಆಗ್ತದೆ ಅಂತ ಮಾತ್ರ ಇಡಿ, ಮತ್ತೆ sampoorna suraksha ಅಂತ ಇಡಬೇಡಿ ಅಂತ ಹೇಳಿದೆ ಅವ್ರಿಗೂ ಸಹ.
ಹ್ಮ್.
ರವೀಣ ನಮಸ್ತೆ.
ನಮಸ್ತೆ.
ನಾನಿಲ್ಲಿ ಕೋಟದಿಂದ ರಮೇಶ್ ಅಂತೇಳಿ.
ಹಾ, ಹೇಳಿ ಸರ್, ನಮಸ್ತೆ, ಹೇಳಿ ಹೇಳಿ.
ಈಗ ನನ್ನ ಮಿಸ್ಸಸ್ ಒಂದು ಸ್ವಲ್ಪ ಬ್ಲಡ್ ಒಂದು ಸ್ವಲ್ಪ ಇನ್ಫೆಕ್ಷನ್ ಆಗಿ ಮಣಿಪಾಲ TMP hospital ಅಲ್ಲಿ ಅಡ್ಮಿಟ್ ಮಾಡಿದ್ದೆ ಮೊನ್ನೆ 27ಕ್ಕೆ.
ಹಾ. ಹಾ.
ಮತ್ತೆ ಒಂದಿನ ನೋಡಿ ಮತ್ತೆ ಡಿಸ್ಚಾರ್ಜ್ ಮಾಡುವಂತಂದ್ರು. ಆಯ್ತಂತ ಒಂದಿನ ಬಿಟ್ಟು ನೋಡುದು, ಇಲ್ಲ ಅಡ್ಮಿಟ್ ಆಗ್ಬೇಕಾಗತ್ತೆ, ICU ಹಾಕ್ಬೇಕು ಅಂತ ಹೇಳಿದ್ರು. ನಾನು ಇಮಿಡಿಯೇಟ್ ಸುರಕ್ಷಕ್ಕೆ ಒಂದು ಅಪ್ಲೈ ಮಾಡಿದೆ.
ಹಾ, ನಿಮ್ಮ ಧರ್ಮಸ್ಥಳ ಸ್ವಸಹಾಯದಲ್ಲಿ ಇದ್ದೀರಿ ನೀವು?
suraksha ಇತ್ತು ನಮ್ಮ ಹತ್ರ. ಹೌದೌದು.
ಹಾ.
suraksha ಇತ್ತು, suraksha ನಾನು ತಗೊಂಡೋಗಿ ಕೊಟ್ಟೆ, ಆಯ್ತು ಅಂತ ಹೇಳಿದ್ರು.
ಹಾ.
ಅದಾದ್ಮೇಲೆ ನಂಗೆ ಈಗ ಟೋಟಲ್ ಒಂದು 60,000 ಬಿಲ್ ಆಯ್ತು ನಿನ್ನೆ.
ಹಾ.
ಇವರು ಸುರಕ್ಷೆನ ರಿಜೆಕ್ಟ್ ಮಾಡಿದ್ರು.
ಹಾ.
ಅಲ್ಲಿ ಬೆಳ್ತಂಗಡಿಯಲ್ಲಿ ಆಫೀಸ್ ಉಂಟಲ್ಲ ಅವ್ರದ್ದು, ಕಳ್ಳರು ಅವರು ಸುರಕ್ಷೆಯಿಂದ ನಂಬರ್ ಇರ್ತದಲ್ಲ, ಅವರು ಸ್ವಿಚ್ ಆಫ್ ಮಾಡಿದ್ರು ಒಬ್ರು, ಇನ್ನೊಬ್ರು ನನ್ನ ನಂಬರ್ ಬ್ಲಾಕ್ ಹಾಕಿದ್ರು.
ಹೌದೌದು. ಹಾ. ಹಾ. ಹಾ.
ಫೋನ್ ಮಾಡಿದ್ರೆ ಪಿಕ್ ಮಾಡ್ತಿಲ್ಲ. ಆಮೇಲೆ ಯಾವ ನಂಬರ್ ಇಂದ ಫೋನ್ ಮಾಡಿದ್ರು ಪಿಕ್ಕೇ ಮಾಡ್ತಿರ್ಲಿಲ್ಲ.
ಹಾ.
ಮತ್ತೆ ನಾನು ಎಲ್ಲ ಟೋಟಲ್ ಎಲ್ಲ ಬಿಲ್ ಪೇ ಮಾಡಿ ನಾನು ಬಂದೆ.
ಹಾ.
ಬಂದು ಮತ್ತೆ ಮತ್ತೆ ಮಾತಾಡುವಂತ ಅನ್ಕೊಂಡು ಸುಮ್ಮನಾದ. ಅದಕ್ಕೆ ಒಂದು ನಿಮ್ಗೆ ಒಂದು ಮಾಹಿತಿ ತಿಳಿಸುವಂತ ಫೋನ್ ಮಾಡಿದೆ.
ಒಳ್ಳೆ ಒಳ್ಳೆ ಕೆಲಸ ನೋಡಿ, ನಿಮ್ಗೆ ಗೊತ್ತಾಯ್ತು ಈಗ ನೋಡಿ ಅವ್ರು ಯಾವ ತರ ನಮ್ಮನ್ನು ದರೋಡೆ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಈಗ ಕ್ಲಿಯರೆನ್ಸ್ ಆಯ್ತಲ್ಲ ಸರ್ ನಿಮ್ಗೆ?
ಅಲ್ಲ, ನಮ್ಗೆ ಎಂತ ಗೊತ್ತು ಸರ್, ನಾನಂದ್ರೆ ನಾವು ಅದ್ರ ಐಡಿಯಾ ಇಲ್ಲ. ನಮ್ಮ ಮಿಸ್ಸಸ್ ಇದ್ದಾರಲ್ಲ, 10 ವರ್ಷದಿಂದ ಕಟ್ತಾ ಇದಾರೆ. ಅದಕ್ಕಿಂತ 5 ವರ್ಷ ಮುಂಚೆಯಿಂದ ನಮ್ಮ ಅತ್ತೆ ಕಟ್ತಾ ಇದ್ರು. ಅಂದ್ರೆ ಯಾವ್ದಂದ್ರೆ ಈ sampoorna suraksha.
ಹಾ.
ನಾನು ಅವ್ರಿಗೆ ಹೇಳಿದೆ ಫೋನ್ ಮಾಡಿ, ನೀವು suraksha ಅಂತ ಮಾತ್ರ ಇಡಿ, ಯಾವ ಯಾವ್ದಕ್ಕೆ ಎಷ್ಟೆಷ್ಟು ಕ್ಲೈಮ್ ಆಗ್ತದೆ ಅಂತ ಮಾತ್ರ ಇಡಿ, ಮತ್ತೆ sampoorna suraksha ಅಂತ ಇಡಬೇಡಿ ಅಂತ ಹೇಳಿದೆ ಅವ್ರಿಗೂ ಸಹ.
ಹಾ. ಹಾ. ಹ್ಮ್. ಹಾ.
sampoorna suraksha ಅಂದ್ರೆ ಎಲ್ಲದೂ ಕ್ಲೈಮ್ ಆಗ್ಬೇಕು.
ಹೌದು.
ಇದು ಹಾಗೆ ಅಂತ ಇಲ್ಲ. 40,000ಕ್ಕೆ ಇದು ಹಾಕಿದ್ದಾರೆ, ಯಾವ್ದಂದ್ರೆ ಸುರಕ್ಷಕ್ಕೆ ಡಾಕ್ಟರ್ ಕ್ಲೈಮ್ ಮಾಡಿ ಅಂತಿದ್ದಾರೆ ಮಣಿಪಾಲಲ್ಲಿ.
ಹಾ.
ಅದು ಬ್ಲಡ್ ಇನ್ಫೆಕ್ಷನ್ ಆಗಿದ್ದು ಅದರಿಂದ ಅಬಾರ್ಷನ್ ಆಗಿತ್ತು ಅಂತ ಹೇಳಿ ಅದನ್ನ ಕ್ಲೈಮ್ ಮಾಡಿ ಅಂದ್ರೆ ಇವರು ಅದನ್ನ ಮಾಡ್ಲಿಕ್ಕೆ ರೆಡಿ ಇಲ್ಲ.
ಹಾ. ಹ್ಮ್.
ಇವರು ಡಾಕ್ಟರ್ 29 ಅಲ್ಲ 2ನೇ ತಾರೀಕಿಗೆ ಮಾತಾಡಿದ್ದು ನಿನ್ನೆ, ಮಾಡಿ ಕ್ಲೈಮ್ ಮಾಡಿ ಅಂತೇಳಿ.
ಹಾ.
ಇವರು 29 27ಕ್ಕೆ ನನ್ಗೆ ರಿಪೋರ್ಟ್ ಕೊಟ್ಟಿದ್ದಾರೆ ರಿಜೆಕ್ಟ್ ಅಂತೇಳಿ.
ಹೌದಾ? ಹೌದಾ?
ಹೌದೌದು.
ಹಾ.
ನೋಡಿ, ಅದಕ್ಕೆ ನೀವೀಗ ಲೋನ್, ನಿಮ್ಮ ಲೋನ್ ಉಂಟಾ ಸರ್ ಈಗ?
ಹಾ. ಲೋನ್ ಉಂಟು, ಲೋನ್ ಉಂಟು.
ಎಷ್ಟುಂಟು ಸರ್?
ಲೋನ್ ಒಂದು 1.5-2 ಲಕ್ಷ ತನಕ ಲೋನ್ ಉಂಟು.
ಹಾ, ನಿಮ್ಮ ಅತ್ತೆ ದುಡ್ಡು ಕೂಡ ಉಂಟಲ್ಲ?
ಹಾ.
ನಿಮ್ಮ ಅತ್ತೆ ಕೂಡ ಇದ್ದಾರಲ್ಲ?
ಹೌದೌದು ಹೌದೌದು.
ನೀವು ಈಗ ಇಲ್ಲಿಂದಲೇ ನಿಲ್ಲಿಸಿ, ಈಗ ಡೈರೆಕ್ಟ್ ಆಗಿ ನಿಲ್ಲಿಸಿ.
ಹಾ.
ನೀವು ಹೇಳಿ ನೋಡಿ, ನಾವು suraksha ಕಟ್ಟಿದ್ದೇವಲ್ಲ, ಫಸ್ಟ್ ಗೆ ಅದು ಕ್ಲೈಮ್ ಆಗ್ಲಿ, ನಮ್ ಕೈಗೆ ಡೈರೆಕ್ಟ್ ಆಗಿ ಕೈಗೆ ಸಿಗ್ಲಿ, ಆಮೇಲೆ ಕಟ್ತೇನೆ, ಅದಕ್ಕಿಂತ ಮುಂಚೆ ಕಟ್ಟುದಿಲ್ಲ ಅಂತ ಹೇಳಿ ನಿಮ್ಮ ಸಂಘದವ್ರ ಹತ್ರ ಹೇಳಿಬಿಡಿ.
ಹಾ. ಹಾ. ಹಾ.
ನೋಡಿ, suraksha ನಮ್ಗೆ ಬರ್ಲಿಲ್ಲ.
ಅದೆಲ್ಲ ಮಾತಾಡಿದೀವಿ, ನಮ್ಮ ಸಂಘದಲ್ಲಿ 10 ಜನ ಇದ್ದೀವಿ ನಾವು. ಅದು ನಿನ್ನೆ ಅವರ ಎಲ್ಲರ ಹತ್ರ ಮಾತಾಡಿದ್ವಿ.
10 ಜನರು ಕೂಡ ನಿಲ್ಲಿಸ್ಲಿ.
ಒಂದು 10 ಜನದ ಒಂದು 7 8 ಲಕ್ಷ ದುಡ್ಡು ಉಂಟು ಈಗ.
ಹಾ ಹಾ,
ಅವರಿಗೆಲ್ಲ ನಮ್ಮ ಸಂಘದ ಎಲ್ಲರಿಗೆ ಹೇಳಿದ್ದೇವೆ ನಾವು.
ಅವ್ರು ಎಂತ ಹೇಳಿದ್ರು ಅದಕ್ಕೆ?
ಆಯ್ತು, ನಾವು ಅದಕ್ಕೆ ಈಗ ನಾಳೆ ನಮ್ಗಾದ್ರೂ ಇಷ್ಟ ಎಲ್ಲ ಆಗುದು.
ಹೌದು,
ಈಗ ನೀವೇನೋ ಈಗ ಅಡ್ಜಸ್ಟ್ ಮಾಡಿ ಹಾಸ್ಪಿಟಲ್ ಇಂದ ಡಿಸ್ಚಾರ್ಜ್ ಮಾಡ್ಕೊಂಡ್ ಬಂದ್ರೆ, ನಾಳೆ ಏನಾದ್ರು ನಮ್ಮ ಮನೆಯವ್ರಿಗಾದ್ರೆ ಈ ತರ ಆದ್ರೆ ನಾವ್ ಎಲ್ಲಿ ಹೋಗುದು ಅಂತ ಅವರು ಸಹ ಇದ್ ಮಾಡ್ತಾ ಇದ್ರು ಈಗ.
ಹೌದಲ್ವಾ?
ಹೌದು.
ಈಗ ಏನಿಲ್ಲ ಸರ್, ನೀವು ಎಲ್ಲರಲ್ಲಿ ನಿಲ್ಲಿಸಿ ಈಗ.
ಹ್ಮ್.
ಇದು ನಿಮ್ಗೆ ಒಳ್ಳೆ ಚಾನ್ಸ್ ಇದು ನೋಡಿ, ಹೌದಲ್ವಾ?
ಹೌದೌದು.
ನೋಡಿ, ಇವರು ಬಡವರನ್ನು ಯಾವ ತರ ದೋಚ್ತಾರೆ ಅಂತ ಹೇಳಿ ನಿಮ್ಗೆ ಒಂದು ಡೈರೆಕ್ಟ್ ಆಗಿ ಕ್ಲಿಯರೆನ್ಸ್ ಆಯ್ತು, ಹೌದಲ್ವಾ?
ಹೌದೌದು.
ನಾವು ಇದನ್ನೇ ನೋಡಿ ಸಾಧಾರಣ 9 ತಿಂಗಳಿಂದ ನಾವು ಒದ್ದಾಡ್ತಾ ಇದ್ದೇವೆ, ಹೇಳ್ತಾ ಇದ್ದೇವೆ ನೋಡಿ ಸರ್, ನಮ್ಮನ್ನು ಹಗಲ್ ದರೋಡೆ ಮಾಡ್ತಾ ಇದ್ದಾರೆ, ಇವರು ಹಗಲ್ ದರೋಡೆ ಮಾಡ್ತಾ ಇದ್ದಾರೆ ಅಂತೇಳಿ.
ಹ್ಮ್ ಹ್ಮ್.
ಆದ್ರೆ ಯಾರಿಗೆ ಅರ್ಥ ಆಗ್ಲಿಲ್ಲ ನೋಡಿ.
ಹ್ಮ್.
ಈಗ
ಇಲ್ಲ, ನಾನೀಗ ಈಗ ರೀಸೆಂಟ್ ಆಗಿ ಒಂದು 35,000 ಲೋನ್ ಹಾಕಿದ್ದೆ 35,000ಕ್ಕೆ.
ಹ
ಅದು ನನ್ಗೆ ಕ್ಲೋಸಿಂಗ್ ಆಗುವಾಗ ಸಮಥಿಂಗ್ ₹79,757 ಆಗಿದೆ, ಆಗ್ತದೆ.
ಲೆಕ್ಕ ಲೆಕ್ಕ ಮಾಡಿ
ತಗೊಂಡಿದ್ದ ದುಡ್ಡುಕ್ಕಿಂತ ಡಬಲ್ ಆಯ್ತಲ್ಲ ಅಂತ ನಂಗೆ ಒಂಥರ ಶಾಕ್ ಆಯ್ತು.
ಸರ್. ನೋಡಿ, ಇವರು ಏನಂದ್ರೆ ನೀವು 1 ಲಕ್ಷ ನೀವು ಇದು ತಕೊಂಡ್ರೆ 30,000 ಅದಕ್ಕೆ ಲೋನ್ ಬಡ್ಡಿ ಹೋಗ್ತದೆ ಅದಕ್ಕೆ.
ಹ್ಮ್. ಹೌದು. ಹ್ಮ್.
30,000 ಲೆಕ್ಕ ಮಾಡಿ.
ಹೌದು.
ಹಾಗಾದ್ರೆ ಪರ್ಸೆಂಟ್ ಇತ್ತು ಬಿಡಿ, ಎಷ್ಟಾಯ್ತು?
30% ಆಯ್ತು.
30% ಆಯ್ತಲ್ಲ. ಅವ್ರು ಹೇಳುದು ಎಷ್ಟು? 14.5% ಅಲ್ವಾ?
ಹೌದು.
ಲೆಕ್ಕ ಮಾಡಿ ಅಲ್ಲ ಸರ್, ನಾನು ಹೇಳುದಲ್ಲ, ನಿಮ್ ಪುಸ್ತಕ ಲೆಕ್ಕ ಮಾಡಿ.
ಗೊತ್ತಾಗ್ತದೆ.
ಈಗ ನೋಡಿ, ಇವತ್ತು ಬೆಳಿಗ್ಗೆ ಒಂದು ವಿಡಿಯೋ ಬಂತು ನೋಡಿರ್ಬೋದು ನೀವು ನೋಡಿ.
ಹಾ.
ಈಗ ಯೂಟ್ಯೂಬ್ಗೆ ಒಂದು ಇವತ್ತು ಬೆಳಿಗ್ಗೆ ಒಂದು ಹಾಕಿದ್ದೇನೆ, ಅದು ಮೊನ್ನೆ ಬುಧ, ನಿನ್ನೆಲ್ಲ ಮೊನ್ನೆ ಆದಂತ ಒಂದು ಇದು
ಅದೇ sanchari studio ಫಾಲೋ ಮಾಡ್ತಾ ಇದ್ದೇನೆ ನಾನು ಸರ್.
ಮಾಡಿದಿರಲ್ಲ. ಇವತ್ತಿನ ಬೆಳಿಗ್ಗೆದ್ದು ನೋಡಿ, ಅದು ನನಗೆ ನಾನೇ ಮಾತಾಡಿದವರು, ನಾನೇ ನಿಲ್ಲಿಸಿದ ಸಂಘ ಅದು.
ಹೌದು. ಹ್ಮ್ ಹ್ಮ್ ಹ್ಮ್. ಹಾ ಹಾ.
ಅವರು ಲೆಕ್ಕ ಮಾಡುವಾಗ ಅವರಿಗೆ ಶಾಕ್ ಆಗ್ತಾ ಇದೆ, 90,000 ಹಣ ಎಲ್ಲೋಯ್ತ ಲೆಕ್ಕನೇ ಇಲ್ಲ ಅದಕ್ಕೆ, ಯಾವುದೇ ಪ್ರೂಫ್ ಇಲ್ಲ ಅದಕ್ಕೆ. 90,000 ಕೈಯಿಂದ ಹೋಗಿದೆ, ಎಲ್ಲೋಗಿದೆ ಗೊತ್ತಿಲ್ಲ,
ಹೌದು. ಹ್ಮ್ ಹ್ಮ್.
ಲೆಕ್ಕ ಮಾಡಿ. ಆ ತರ ನೋಡಿ, ಈ ತರ ಇವರು ನಮ್ಮನ್ನು ದರೋಡೆ ಮಾಡ್ತಾ ಇದ್ದಾರೆ ನೋಡಿ. ಇಂಥ ಸಂಘ ನಮ್ಗೆ ಬೇಕಾ ಸರ್, ನೀವು ಹೇಳಿ?
ಹ್ಮ್.
ಹೌದಲ್ವಾ?
ಅದೌದು.
ಹ,
ಈಗ ನಮ್ಗೆ ಅಟ್ಲೀಸ್ಟ್ ಈಗ ಒಂದು 20,000 30,000 ಕ್ಲೈಮ್ ಆಗಿದ್ರೆ ನಮಗೂ ಸ್ವಲ್ಪ ಆಧಾರ ಆಗುತ್ತೆ.
ಬೇಡ ಸರ್, 30 ಬೇಡ, ನಿಮ್ಗೆ 5,000 ರೂಪಾಯಿ ಸಿಕ್ತಿದ್ರು ನೀವು ಹೇಳ್ಬೋದಿತ್ತು.
ಹಾ. ಹಾ, 5,000 ಸಿಕ್ಕಿದ್ರು. ನಾನು ಅದಕ್ಕೆ ಅವ್ರಿಗೆ ಅವ್ರ ಆಫೀಸ್ ಹತ್ರನೇ ಒಂದು 10 ಸಲ ಹೋಗಿದ್ದೀನಿ.
ಹಾ, ಲೆಕ್ಕ ಮಾಡಿ ಸರ್.
ಹಾ.
ಹಾಗಾದ್ರೆ ನಮ್ಗೆ ಇಂಥ ಸಂಘ ಬೇಕಾ ನಮ್ಗೆ ಅಂತ ಕೇಳೋದು ಇಷ್ಟೇ.
ಅದ್ ಹೇಳಿದ್ದೀನಿ, ನಾನ್ ಕಟ್ಟುದಿಲ್ಲ ಅಂತ ಹೇಳಿದ್ದೀನಿ ಅವರಿಗೆ, ನಮ್ಮ ಸಂಘದವರಿಗೆ.
ಹ ಹ
ನಿಮ್ಮ ಇಷ್ಟ ಇಷ್ಟ ಇದ್ರೆ ಕಟ್ಟಿ ನೀವು, ಇಲ್ಲ ಅಂದ್ರೆ ಕಟ್ಬೇಡಿ, ನಾಳೆ ಏನೋ ಹೆಚ್ಚು ಕಮ್ಮಿ ಆದ್ರೆ ನಿಮ್ಗೆ ಬಿಟ್ಟಿದ್ದು, ನಾ ಜವಾಬ್ದಾರಿ ಇಲ್ಲ ಅಂತಂದೆ.
ಅವ್ರೇನಂದ್ರು?
ಆಯ್ತು, ಅದಕ್ಕೆ ಈಗ ನಾಳೆ ಗುರುವಾರ ಒಂದು ಎಲ್ಲ ಮನೆಯಲ್ಲೇ ಅಂದ್ರೆ ನಮ್ಮ ಮನೆಯಲ್ಲೇ ಒಂದು ಪರ್ಸನಲ್ ಆಗಿ ಮೀಟಿಂಗ್ ಮಾಡಿ ಅದ್ರ ಬಗ್ಗೆ ಏನ್ ಮಾತಾಡ್ಬೇಕು ಏನ್ ಮಾಡ್ಬೇಕು ಅಂತ ಡಿಸೈಡ್ ಮಾಡೋಣ ಅಂತ ಮಾತಾಡ.
ಹಾ. ನೀವು ಎಲ್ಲ ಸೇರಿದ್ರೆ ಸಂಘ ಇವರು ಬೇಡ, ಮೇಡಮ್ನವ್ರನ್ನ ಕರೆಯೋದು ಬೇಡ ನೀವು.
ಹ್ಮ್. ಇಲ್ಲ ಇಲ್ಲ, ಅವ್ರನ್ನ ಕರೆಯೋದಿಲ್ಲ ನಾನು.
ನೀವೇ ನಿಂತೊಂದು ಡಿಸೈಡ್ ಮಾಡಿ, ನಾನು ನಿಮಗೆ ನಂಗೆ ಕಾಲ್ ಮಾಡಿ, ನಾನು ನಿಮಗೆ ಸಪೋರ್ಟ್ ಮಾಡ್ತೇನೆ.
ಹಾ, ಸರಿ ಸರಿ, ಓಕೆ.
ಓಕೆ ಸರ್, ಈಗ ಆರಾಮಿದ್ದೀರಲ್ಲ ಸರ್?
ಹಾ, ಆರಾಮಿದ್ದಾರೆ.
ಕರ್ಕೊಂಬಂದಿದ್ದಾರ ಹಾಸ್ಪಿಟಲ್?
ಹಾ, ನಿನ್ನೆ ಡಿಸ್ಚಾರ್ಜ್ ಮಾಡಿ ಕರ್ಕೊಂಡ್ಬಂದೆ.
ಹೌದಾ? ನಿಮ್ಮ ಕೈಯಲ್ಲಿ ಹಣ ಇದ್ದ ಕಾರಣ ಓಕೆ ಪಾಸ್, ಇಲ್ಲದ್ರೆ
ಇಲ್ಲ, ನಾವು ಅಲ್ಲೇ ಇರ್ಬೇಕು.
ಪಾಪ ಅಲ್ವಾ ನೋಡಿ.
ಹ್ಮ್.
ನಾವು ನೋಡಿ ಎಷ್ಟು ಕಷ್ಟ.
ಯಾರ ಅದು ಹೇಗೆ ಸರ್, ಯಾವ್ದು ರಾಯ್ ಅಂತೇಳಿ ಯಾರೋ ಡಾಕ್ಟರ್ ಅವ್ರ ಕಡೆಯಿಂದ, suraksha ಕಡೆಯಿಂದ, ಅವರಿಗೂ ಸಹ ಫೋನ್ ಮಾಡಿದ್ದೆ.
ಹೌದಾ? ಹಾ, ಅವ್ರೇನಂದ್ರು?
ಅವ್ರು ನೋಡಿ ಸರ್ ಏನೋ ಮಾಡಿ ಅಂತ. ಅವ್ರು ಹೇಳ್ತಾರೆ ಇಲ್ಲ, ಅವರ ಅಸಿಸ್ಟೆಂಟ್ ಹತ್ರ ಫೋನ್ ಮಾಡಿಸಿದ್ರು.
ಹಾ.
ಅಸಿಸ್ಟೆಂಟ್ ಡಾಕ್ಟರ್ ಹತ್ರ ಡೈರೆಕ್ಟ್ ಆಗಿ ಮಾತಾಡಿದ್ರು.
ಹೌದಾ?
ಡಾಕ್ಟರ್ ಹೇಳ್ತಾ ಇದ್ರೆ ಇಲ್ಲ ಕ್ಲೈಮ್ ಮಾಡಿ ಆಗ್ತದೆ, ಯಾಕಾಗುದಿಲ್ಲ, ಬ್ಲಡ್ ಇನ್ಫೆಕ್ಷನ್ ಇಂದ ಆಗ್ತದೆ ಅಂತ. ಅವ್ರು ಇಲ್ಲ ಅಂತೇಳಿ ಅವ್ರು 22ನೇ ತಾರೀಕಿಗೆ ಮಾತಾಡಿದ್ದು. ಯಾರು
ಹಾ.
ಡಾಕ್ಟರ್ 2ನೇ ತಾರೀಕಿಗೆ ನಿನ್ನೆ ಮಾತಾಡಿದ್ದು.
ಹಾ.
ಯಾರ ಹತ್ರ? ಅವ್ರ ಹತ್ರ, ರಾಯ್ ಹತ್ರ.
ಅಲ್ಲ ಆಯ್ತಾ, ಹೌದು.
ಇವರು ನಮ್ಗೆ 27ನೇ ತಾರೀಕಿಗೆ ರಿಪೋರ್ಟ್ ಕೊಟ್ಟಿದ್ದಾರೆ, ಇದು ರಿಜೆಕ್ಟೆಡ್ ಅಂತ. ಅದು ಸಹ ಫೈಲ್ ತಗೊಂಡಿದೆ, ಇದೆ ನನ್ನ ಹತ್ರ.
ನೋಡಿ, ನಿಮ್ಮ ಹತ್ರ ಒಂದು ಫೈಲ್ ಉಂಟಲ್ಲ, ಅದನ್ನು ನಂಗೆ ವಾಟ್ಸಪ್ ಕಳಿಸಿದ್ದಾರೆ.
ಹೌದುಂಟು, ಉಂಟು. ಮಾಡಿಸ್ತೀನಿ, ವಾಟ್ಸಪ್ ಮಾಡ್ತೀನಿ.
ಎಲ್ಲ ಏನೆಲ್ಲ ಅವರು ಇದು ಮಾಡಿದ್ದಾರೆ ಅದನ್ನೆಲ್ಲ ವಾಟ್ಸಪ್ ಮಾಡಿ.
ಪ್ರತಿಯೊಂದು ಟ್ರೀಟ್ಮೆಂಟ್ ಇದು ಏನಿದೆ ಎಲ್ಲ ಪ್ರಿಂಟ್ಔಟ್ ತೆಗ್ಸಿದ್ದೀನಿ ನಿನ್ನೆ, ಪ್ರತಿಯೊಂದು ತಗೊಂಡು ಬಂದಿದ್ದೀನಿ ನಾನು.
ಎಲ್ಲ ಕಳಿಸಿ. ಹಾ.
ಅವರು ನಿನ್ನೆ ಡಾಕ್ಟರ್ ಮಧ್ಯಾಹ್ನ ನನ್ಗೆ ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಬೆಳಿಗ್ಗೆ ಹೇಳಿದ್ರು.
ಹ್ಮ್.
ನಾನು ಹೋಗಿ ಮತ್ತೆ ಡಿಸ್ಚಾರ್ಜ್ IP bill ಅಲ್ಲಿ ಹೋಗಿ ಮಾತಾಡಿದಾಗ ನಿಮ್ದು suraksha ಉಂಟಲ್ಲ ಕೇಳಿದ್ರೆ ಹೌದಂತ.
ಹ್ಮ್.
ಯಾಕಂದ್ರೆ ನಾನು suraksha ಕೊಟ್ಟಿದ್ದೀನಲ್ಲ.
ಹೌದು.
ಮತ್ತೆ ಹೋಗಿ ಚೆಕ್ ಮಾಡಿದ್ರೆ ಅವ್ರು ನನಗೆ 27ರದ್ದೇ ಮತ್ತೆ ರಿಟರ್ನ್ ಅದು ಯಾವ್ದು ಇದು ತೆಗ್ಕೊಟ್ರು, ಪ್ರಿಂಟ್ಔಟ್ ತೆಗ್ಕೊಟ್ರು, ರಿಜೆಕ್ಟ್ ಆಗಿದೆ ಅಂತ 27ರದ್ದೇ ತೆಗ್ಕೊಟ್ರು.
ಹಾ. ಹೌದಾ?
ಹೌದು.
ನೋಡಿ ಯಾವ ತರದ್ದು ಒಂದು ಮೋಸ ಮಾಡ್ತಾರೆ ಅಂದ್ರೆ ಈಗ ನೋಡಿ, ಇಂಥ ಸಂಘ ನಮ್ಗೆ ಬೇಕಾ ಸರ್?
ಹಾ,
ನೀವು ಹೇಳಿ, ಹೌದಲ್ವಾ?
ಅದೇ ಹೇಳು.
ನಮ್ಮವರೇ ನಮ್ಮನ್ನು ಮೋಸ ಮಾಡ್ತಾರೆ, ಹೌದಲ್ವಾ?
ಹ್ಮ್ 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 ನಾನು ಇವ್ರನ್ನ ಒಂದು ಮೀಟ್ ಆಗ್ತೀನಿ ಮತ್ತೆ, ನಿಮ್ಮ ಕೋಟ
ಆ ಕೋಟ ಅವರನ್ನು ಮೀಟ್ ಮಾಡಿ ಅವರದ ಇದೊಂದು ಇದು ಡಾಕ್ಯುಮೆಂಟ್ ಒಂದು ಇದು ನಿಮ್ದು ಇದು ಉಂಟಲ್ಲ, ಅದೆಲ್ಲ ಕಳಿಸ್ಕೊಡಿ ಸರ್ ನಂಗೆ, ಈಗಲೇ ಕಳಿಸಿ.
ಮೀಟ್ ಮಾಡ್ತೀನಿ ನಾನು. ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ಸರಿ, ಓಕೆ.
ಓಕೆ ಸರಿ, okay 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 sir, okay, thank you.